ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ನಮ್ಮ ಡಿ.ಕೆ. ಸುರೇಶ್ ಅಣ್ಣನವರಿಂದ ಬಹಳ ಕೆಲಸಗಳಾಗಿದೆ. ಹಾಗೂ ನಮ್ಮ ಕಾಂಗ್ರೆಸ್ ಪಾರ್ಟಿ ಮಾಡಿರೋ ಕೆಲಸ ಯಾವ ಪಕ್ಷನೂ ಮಾಡಿಲ್ಲ. ನಮ್ಮ ಬಿ ಶಿವಣ್ಣನವರು, ಆನೇಕಲ್ ತಾಲೂಕು ಶಾಸಕರಾದ ಬಿ ಶಿವಣ್ಣನವರು ಪ್ರತಿಯೊಂದು ಕಾಂಕ್ರೀಟ್ ರೋಡ್ ಹಾಕಿದ್ದಾರೆ. ಮನೆ ಮನೆಗೂ ನಲ್ಲಿ ಪಾಯಿಂಟ್ ಕೊಟ್ಟಿದ್ದಾರೆ. ಹಾಗೂ ಡಿ.ಕೆ. ಸುರೇಶ್ ಅಣ್ಣನವರು ಕರೆಂಟು ಬೆಳಗ್ಗೆ 6 ಗಂಟೆಗೆ ಹೋದರೆ ಸಂಜೆ 6 ಗಂಟೆಗೆ ಬರೋದು. ಅಂಥ ಕರೆಂಟ್ನಲ್ಲಿ 24 ಅವರ್ ಕರೆಂಟು ತಂದು ಕೊಟ್ಟವ್ರೆ ಡಿ.ಕೆ. ಸುರೇಶ್ ಅಣ್ಣವರು. ಹಾಗೂ ಇದು ಕುಡಿಯೋ ನೀರು ಫಿಲ್ಟ್ರು ಪ್ರತಿಯೊಂದು ಹಳ್ಳಿಗೂ ಹಾಕವ್ರೆ. ಹಾಗೂ ನಮ್ಮ ಕಾಂಗ್ರೆಸ್ ಪಾರ್ಟಿ ಬಂದ ಮೇಲೆ ಬಡ ರೈತರಿಗೆ ಒಳ್ಳೆ ಅನುಕೂಲ ಆಗೈತೆ. ನಮ್ಮ ಗ್ರಾಮದಲ್ಲಿ ಒಳ್ಳೆ ಅನುಕೂಲ ಆಗೈತೆ. ನಮ್ಮ ಪಂಚಾಯತಿನಲ್ಲಿ ಎಲ್ಲ ಮೆಂಬರ್ಗಳು ಅಭಿವೃದ್ಧಿ ಮಾಡವ್ರೆ. ಕಾಂಗ್ರೆಸ್ ಮೆಂಬರ್ಗಳು ಒಳ್ಳೆ ಅಭಿವೃದ್ಧಿ ಕೆಲಸ ಆಗೈತೆ. ಈ ಸರಿ ಡಿ.ಕೆ. ಸುರೇಶ್ ಅಣ್ಣವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು 2 ಲಕ್ಷ ಮತ ಲೀಡಿನಲ್ಲಿ ಗೆಲ್ತಾರೆ ಅಂತ ನಮ್ಮ ಅಭಿಪ್ರಾಯ ಐತೆ.